Welcome back guys. ನಾವು ಇವತ್ತು ಆಡಕತ್ತೀವಿ Bus Simulator. Okay ಬರ್ರಿ, ಇದು ಇಂಡಿಯಾ ಗೇಮ್ ಅದ ನಂಗೆ ಅನಿಸ್ತದ, ಇಂಡಿಯಾ ಗೇಮೇ ಇರ್ಬೋದು. ನಾಡ್ರಿ ಆಡಂಬ್ರಿ. ಓಕೆ, ನಾವು ಈ ಜಕ್ಕಾರ್ ಲೇಸಿಂದ ಏನು ದುಗ್ಗಿನ ಗಗ್ಗನ ಯಾವುದೋ ಒಂದು ಪ್ರದೇಶ ಅದ, ಅಲ್ಲಿಗೆ ಹೊಂಟೀವಿ. ಇಲ್ಲಿ ಇಲ್ಲಿ bus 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 ನಿಂದ್ರ. ಅದು ಏನಾನ ಹಿಂಗೆ ಚೇಂಜ್ ಮಾಡಮ್ರಿ ಒಂದು ಸ್ವಲ್ಪ, ಇಲ್ಲ ಹಿಂಗೆ ಓಡಿಸಮ್ರಿ. ಓಕೆ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಉಳ್ಳು ಮಸ್ತಾಗೈತೆ ಗೈಸ್ ಗೇಮ್, ಭಾಳ ಸಖತ್ತಾಗೈತ. ಹಿಂಗೆ ನೀವು ಡೌನ್ಲೋಡ್ ಮಾಡ್ಕರ್ರಿ ಅಂತ ಅಂತ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಡೌನ್ಲೋಡ್ ಮಾಡ್ರಿ, ಕಂಡ್ರೆ ಆಡ್ರಿ, ಆಡೋವಂತೆಲ್ಲ ಕಿತ್ತಾಕ ಹೋಗೋದು ಬಿಡ್ರಿ. ಓಕೆ, ಈ ಕಡೆ ಬಳಸಂಬ್ರಿ. ಈಗ ಲೊಕೇಶನ್ ಅಲ್ಲಿ ಮ್ಯಾಲೆ ಕೊಟ್ರೆ ನೋಡಿ ಕಾಣಕತ್ತದಲ್ಲ ನಿಮ್ಗೆ. ಏಯ್ ಉಲ್ಟಾ ಹೊಂಟಿನ ಉಲ್ಟಾ ಹೊಂಟಿನ ಉಲ್ಟಾ ಹೊಂಟಿನ ಉಲ್ಟಾ ಹೊಂಟಿನ ಉಲ್ಟಾ ಹೊಂಟಿನ ಉಲ್ಟಾ ಹೊಂಟಿನ ಉಲ್ಟಾ ಹೊಂಟಿನ. ಯಾವ ಯಾವ ಲೇವು ಗಾಡಿ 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 ಇನ್ನೂ ಬರ್ಬಿಡು ಇನ್ನೂ ಬರ್ಬಿಡು ಇನ್ನೂ ಬರ್ಬಿಡು ಇನ್ನೂ ಬರ್ಬಿಡು ಇನ್ನೂ ಬರ್ಬಿಡು ಇನ್ನೂ. ಓಕೆ, ಹೋಗ್ಲಿ ಆ ಗಾಡಿ ಈ ಕಡೆ ತಿರುಗಿಸಂಬ್ರಿ. ಹ್ಞೂ ಇನ್ನು ಈ ಕಡೆ ಏನ ಥೂ ಯಾಕಡೆ ಹೋಗ್ಬೇಕಂಗೆ ಗೊತ್ತಾಗಲ್ಲ. ಇದು ಒಂದು ನಿಮಿಷ ಈ ಕಡೆ ಹೋಗ್ಬೇಕೇನು? ಓಕೆ, ಈ ಕಡೆಲೇಸಿಂದ ಹೋಗ್ಬೇಕು. ಫಸ್ಟ್ ಟೈಮ್ ಡೌನ್ಲೋಡ್ ಮಾಡಿನಲ್ಲಿ ಒಂದು ಸ್ವಲ್ಪ ಗೊತ್ತಾಗಲ್ಲ ಇದು. ಓಕೆ, ಏನೋ ಒದರ್ಲಕತ್ತವ ಇಲ್ಲಿ ಇವು. ಉಯ್, ಆರನ್ ಬೇರೆ ಐತ್ ಗುರು ಇದ್ರಲ್ಲಿ. ಏನು ಸ್ಪೀಡಾಗಿ ಹೋಗ್ತೈತೆ ಹಂಗೆ ಬಸ್ಸು, ಸಖತ್ತಾಗಿತ್ತು ಗುರು ಬಸ್ಸು. ಏನು ಹೇಳ್ರಿ, ಪ್ರೋ ಮ್ಯಾಕ್ಸ್ ಬಸ್ ಎಷ್ಟೊಂದು ಸ್ಪೀಡಾಗಿ ಹೊಂಟೈತ್ ಗುರು. ಓ ಗೆಳೆಯ, ಜೀವದ ಗೆಳೆಯ. ಸೊ ಹೆಂಗದಂತ ಹೆಂಗೆ ಕಮೆಂಟ್ ಮಾಡ್ರಿ. ಓಕೆ, ಇಲ್ಲಿ ಯಾರಿಲ್ಲ? ಇಲ್ಲ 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 ಬಾಸ್ ಬಾಸ್ ಇನ್ನೊಂದು ಬಾಸ್ ಮಾಡೋದು ನಮ್ಮ ಮುಂದಕ್ಕೆ. ಏ ಸೈಡರ್ಲೇ ಸೈಡರ್, ಇದು ಕ್ಯಾಮ್ರಾ ಚೇಂಜ್ ಮಾಡಂಬ್ರ. ಸೈಡಾಗ cider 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 ಎಲ್ಲ ಬಸ್ಸಿಗೆ ಕುದ್ಕೊಂಡು ಹೋಗಂಬ್ರಿ. ಸೈಡರ್ಲಿ ಸೈಡರ್ರಿ ಸೈಡರ್ರಿ ಸೈಡರ್ರಿ. ಈಗ ಈಗ ಅಡ್ಡ ಕಾರ್ ಮಧ್ಯೆ ಹೋಯಂಬ್ರಿ. ಹೆಡ್ ಶಾಟ್ ಲೊಕೇಶನ್ ಕಾಣಲ್ಲ. ಈ location location wrong wrong location wrong location wrong location. Tweet ಅಂತ ತೊಗೊಂಡು ಹೋಗ್ಬತ್ತಾನ ಪೊಲೀಸ್ ಇದ್ದನಂತಂದ್ರೆ ಫೈನಾನ್ಸ್ ಫೈನಾನ್ಸ್ ಹಾಕ್ಬಿಡ್ತಾನೆ. ನಿಂದ್ರ ಒಂದು ನಿಮಿಷ, ಇದು ಗ್ರೀನ್ ಲೈಟ್ ಅಲ್ಲಿ ಹೋಗ್ತಿರಕಂಬ್ರಿ, ಇಲ್ಲ ಅಂದ್ರೆ ಫೈನಾನ್ಸ್ ಹಾಕ್ಬಿಡ್ತಾನೆ. ಈ ಕಡೆ ಒಳಬೇಕಲ್ಲ. ಏ ಇದೇನೈತೆ ಗುರು ಕ್ಯಾಮ್ ಈ ಕಡೆ ಈ ಕಡೆ ಹೆಸರಿಂದ ಈ ಕಡೆ. ಓಕೆ, ನೆಕ್ಸ್ಟ್ ಇಲ್ಲೇ ಎಂಡ್ ಆಗ್ತದನ್. ನಡೀರಿ ನಡೀರಿ ಮುಂದಕ್ಕೆ ನಡೀರಿ. ಇಲ್ಲಿ ಎಂಡ್ ಆಗ್ತದ, ಲೋಡಿಂಗ್ ಸ್ಕ್ರೀನ್ ಬರ್ತದೆ ಇವಾಗ. Okay, you well back fight click ಮಾಡ ಮತ್ತೆ ಎರಡು ಬಂತು. ತೂ ತೂ ಕಟ್ ಮಾಡಕ್ಕೆ ಬರಲ್ಲ ಇದಕ್ಕೆ. ಕಟ್ ಮಾಡ್ಲಕ್ಕೆ ನಂಗೆ ಏ ಏ ಇಲ್ಲಿ ಥೂ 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 ಕಟ್ ಮಾಡಕ್ಕೆ ನನ್ನ ಬಲ್ಲಿ ಪೀಸ್ ಇಲ್ಲ, ಏನು ಮಾಡ್ರಿ?
ಛೀ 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 ಛೀ, ಇವ್ರು ಕುಟ್ಟು ಹೇಳಿ ಇರ್ಕೊಂಡು ಗುರು. ಒಂದು ನಿಮಿಷ ಒಂದು ನಿಮಿಷ, ಇಲ್ಲಿ ಡೇಟಾ ಆಫ್ ಮಾಡಂಬ್ರಿ. ಆ ಡೇಟಾ ಆಫ್ ಮಾಡ್ರೆ ಬರ್ತದಿಲ್ಲ ಗೊತ್ತಿಲ್ಲ ನಾನು. ಒಂದು ನಿಮಿಷ ನಾ ಟ್ರೈ ಮಾಡ್ತೀನಿ ಡೇಟಾ ಆಫ್ ಮಾಡಿಬಿಟ್ಟು. ಡೇಟಾ ಆಫ್ ಮಾಡ್ರೆ ಬರಲ್ ಗುರು ಇತ್ತು ಅದಕ್ಕೆ. ಒಂದು ನಿಮಿಷ ನಾನು ಡೇಟಾ ಆಫ್ ಮಾಡಿ ನೋಡ್ತೀನಂತ ಬರ್ತದಿಲ್ಲ ಅಂತ. ಬರ್ತದೋ ಇಲ್ಲೋ ಗುರು. ಓಕೆ, ಡೇಟಾನ ಆಫ್ ಮಾಡೀನಿ, ಹೊಂಟದ ಗೇಮ್. ಇನ್ನೊಂದು ಸರ್ತಿ ಆ ಥರ ಆ್ಯಡ್ ಬರಲ್ಲ, ಟೆನ್ಷನ್ ತೊಲಕ್ಕೆ ಹೋಗ್ಬೇಡ್ರಿ. ಓ ಯಾವುದೋ ಮೇನ್ ರೋಡಿಗೆ ಉಂಟು ಗುರು, ಮೇನ್ ರೋಡ್ಗ. ಈ ಕಡ್ಲೇಸಿಂದ ಈ ಕಡ್ಲೇಸಿಂದ ಹೋಗ್ಬೇಕನು. ಮಧ್ಯದಲ್ಲಿ ಮಧ್ಯದಲ್ಲಿ ಹೋಗುಮ, ಮಧ್ಯದಲ್ಲಿ ಹೋಗುಮ, ಮಧ್ಯದಲ್ಲಿ ಹೋಗುಮ, ಮಧ್ಯದಲ್ಲಿ ಹೋಗುಮ. ಫ್ರೀ ಎಂಟ್ರಿ, ನಮ್ಮ ಫ್ರೀ ಎಂಟ್ರಿ ಅದು ಬಸ್ಸಿಗೆ. ನಮ್ಮ ಕಾರ್ ತೊಗೊಂಡು ಹೊಂಟನ್ಲೇ ಸೈಡಾಗ್ಲೇ. ಕರಕ್ ಕರಕ್. ಈ ಪೊಲೀಸ್ನು ಪೊಲೀಸ್ ಅಂಟ. ಈಗ ಯಾರ್ದ ಕಾರ್ ಮುಂದೆ ಬಂದ್ಕ ಬ್ಲ್ಯಾಕ್ ಕಾರ್ ಆಕ್ಸಿಡೆಂಟ್ ಆಯ್ತು ಢುಮ್ ಮಾತನ್ ಸರ್ತಿ ಢುಮ್. ಒಂದು ನಿಮಿಷ ಸೀದಾ ಹೋಗ್ಬೇಕನ್. ಆ ಕಡೆ ಮೇನ್ ರೋಡ್ ಅದ, ಈ ಕಡೆ ಮೇನ್ ರೋಡ್ ಅದ. ಇದ್ರ ಕ್ಯಾಮ್ರಾ ಇದೆ ಮೇಡಮ್, ಇದೇ ಸಣ್ಣ ಸಖತ್ ಕಾಣತೈತಲ್ಲ. ಹೆಂಗೆ ಸುಯ್ ಇಷ್ಟು ದೂರ ಓಯ್ ಓಯ್ ಏನು ಸಾಕತ್ತೆ ಗುರು. ಮುಂದೆ ಗಾಡಿ ಅದ, ಮುಂದೆ ಗಾಡಿ ಅದ, ಮುಂದೆ ಗಾಡಿ ಅದ. ಗಾಡಿಗೇನು ಗುದ್ಬಿಟ್ಟಾನೆ ಅಂತೀರಿ. ಮಳೆ ಬೇರೆ ಹೊಂಟೈತ್ ಗುರು, ಮಳೆ ಏನು ಸಖತ್ತಾಗಿ ಹೊಂಟೈತಲ್ಲ. ಓಯ್ ಏನು ಸ್ಪೀಡಾಗಿ ಹೊಂಟೈತ್ ಗುರು ನನ್ನ ಬಸ್ಸು. ಎಲ್ಲರಿಗಿಂತ ಸ್ಪೀಡ್ ನಂದೈತೆ ನನ್ನ ಬಸ್. ಏ ರಾಂಗ್ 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 ಎಲ್ಲ ಸೀದಾ ಹೊಂಟೆ ನಾನು. ಓಕೆ ಓಕೆ, ಪೆಟ್ರೋಲ್ ಫುಲ್ ಅದ, ಪೆಟ್ರೋಲ್ ಅರವತ್ತೇಳು ಪರ್ಸೆಂಟ್ ಅದ, ಅರವತ್ತೇಳು ಲೀಟ್ರ್ ಅದ ನಮ್ಮ ಬಿಲ್. ಏನು ಟೆನ್ಷನ್ ಇಲ್ಲ. ಎಲ್ಲಿನ ಬಸ್ ಸ್ಟಾಪ್ ಅಂತಂದ್ರೆ ಪೆಟ್ರೋಲ್ ಹಾಕೊಂಬ್ರ. ನಡ್ರಿ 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 ಮುಂದಕ್ಕೆ ನಡ್ರಿ. ಎಲ್ಲಿ ಈ ಕಡೆ ಬಳಸೋದಿಲ್ಲಲ್ಲ. ಹ್ಞೂ ಈ ಕಡೆ ನಾವು ಪೆಟ್ರೋಲ್ ಹಾಕೊಂಡು ಬರ್ಬೋದಲ್ಲ. ಅವು ಪೆಟ್ರೋಲ್ ಹಾಕೊಂಬರಕ್ಕೇನ ಬ್ಯಾಡ ಬ್ಯಾಡ. ಇಪ್ಪತ್ತೇಳು ಅರವತ್ತೇಳು ಲೀಟ್ರ್ ಅದಲ್ಲ ಮತ್ತೆ ಯಾಕೆ ಹಾಕಂಬ್ರಿ ಪೆಟ್ರೋಲ್. ಮುಂದಕ್ಕೆ ನಡಂಬ್ರಿ ಹಂಗೆ. ಯಾವಾಗನ ಬಂತ ಯಾವಾಗನ ಪೆಟ್ರೋಲ್ ಖಾಲಿ ಐತಂದ್ರೆ ಹಾಕಂಬ್ರ. ಐವತ್ತು ಐವತ್ತು ಲೀಟ್ರ್ ಬರ್ತದೆ ನೋಡಿ ಅವಾಗ ಹಾಕಂಬಂತ. ನಂಬಲ್ಲಿ ರೊಕ್ಕವ ನೂರ ಇಪ್ಪತ್ತೈದು ರೂಪಾಯಿ ಅಷ್ಟೇ. ಇದು ದೊಡ್ಡಾರನ್ ಓ ಗುರು, ಮಸ್ತಾಗೈತೆ ಮಸ್ತಾಗೈತೆ ಗುರು. ಇದು ಆರ್ನನ್ ಮಸ್ತಾಗೈತೆ ಬಿಡ್ರಿ. ಸ್ಟ್ರೈಟ್ ಒಯ್ಯಂಬ್ರಿ ಹಂಗೆ. ಈ ಏ ಏ ಏ ಏ ಏ ಏ ಏ ಮುಂದುಗಡೆ ಏನೂ ಇಲ್ಲ, ಹಿಂದ್ಗಡೆ ಏನು. ಈ ಬಸ್ ಸ್ಟಕ್ ಆಗ್ಲಕತ್ತದ. ಮುಂದಕ್ಕೆ ಹೊಂಟಿ ಮುಂದಕ್ಕೆ ಹೊಂಟಿ ಏನು ಮಸ್ತ್ ಆಗೈತೆ ಗುರು. ಆದರೂ ಸ್ಟಕ್ ಆಗಕತ್ತದ, ಇದು ಬೇಕಾಗಿಲ್ಲ ನಮಗೆ. ಅಂದ್ರೆ ಒಂದು ಸ್ವಲ್ಪ ನಿಂದ್ರಿಸಮ್. ಸ್ಟಕ್ ಆದ್ರೆ ಏನು ಮಾಡ್ಬೇಕು? ಒಂದು ಸ್ವಲ್ಪ ನಿಂದ್ರಿಸ್ಬೇಕು. ಇಲ್ಲಾಂದ್ರೆ ಫೋನ್ ಹೇಗಿರ್ತದ, ಇಲ್ಲಾಂದ್ರೆ ನಾವು ಹೇಗಿರ್ತೀವಿ ಆ ಕಡೆ. ಹಾಂ, ಒಂದು ಸ್ವಲ್ಪ ನಿಂದ್ರಿಸಮ್, ಒಂದು ಸ್ವಲ್ಪ ನಿಂದ್ರಿಸಮ್, ಒಂದು ನಿಂದ್ರಿಸಮ್. ಹಾಂ, ಓಕೆ, ಇವಾಗ ನಡಂಬ್ರಿ. ಏನು ಗ್ರಾಫಿಕ್ ಏನು ಸಖತ್ತಾಗೈತೆ ಗುರು, ಗ್ರಾಫಿಕ್ ಮುಟ್ಟ ಸಖತ್ತಾಗತ್ತೆ. ಏನೇ ಹೇಳ್ರಿ ನೀವು ಗ್ರಾಫ್ ಗ್ರಾಫಿಕ್ ಬಗ್ಗೆ ನೀವು ಗ್ರಾಫಿಕ್ ಬಗ್ಗೆ ನೀವು ಮಾತಾಡಕ್ಕೆ ಬಿಡ್ರಿ, ಭಾಳ ಸಖತ್ತಾಗತ್ತ. ಮೇಲ್ಗಡೆಗ ವಾ ಏರೋಪ್ಲೇನ್ ಹೊಂಟದ ಮೇಲ್ಗಡೆ. ಏನದು ಲಿಫ್ಟ್ ಲಿಫ್ಟ್ ಅಂತಾರಲ್ಲ ಅದಕ್ಕೆ ಏನಂತಾರೆ ಅದಕ್ಕೆ, ಬುಲ್ಡೋಜರ್, ಸಾರಿ ಬುಲ್ಡೋಜರ್ ಅನ್ನಲ್ಲ ಅದಕ್ಕೆ, ಟ್ರೈನ್ ಟ್ರೈನ್ ಟ್ರಕ್ ಬಂತು ಇಲ್ಲಿ. ಇದು ಏರ್ಟೆಲ್ ಕಂಬ ಟ್ರಕ್ ಅದು. ಇದಕ್ಕೆ ಏನೋ ಅಂತಾರಲ್ಲ, ಇದು ಮ್ಯಾಲೆ ಹೊಂಟದಲ್ಲ, ಅದಕ್ಕೆ ಏನೋ ಅಂತಾರ. ಇದು ಮೇನ್ ರೋಡ್ ಇದ್ರ ಅದು ಮೋಸ್ಟ್ಲಿ ರೋಡ್ ಇದ್ರ ಮ್ಯಾಲೆ ಹೋಗೋದು. ಇಲ್ಲಾಂದ್ರೆ ಇನ್ನೊಂದು ಟ್ರೈನ್ ಹೋತಂದ್ರೆ ಬುಲೆಟ್ ಟ್ರೈನ್, ಅದು ಮೆಟ್ರೋ ಟ್ರೈನಾ, ಮೆಟ್ರೋ ಟ್ರೈನ್ ಇದ್ದಿರ್ಬೋದು ಅಂತ ನಾನು ಅಂದ್ಕೊಂಡಿರ್ತೀನಿ. ಬಸ್ ಏನು ಸಖತ್ತಾಗಿ ಹೊಂಟೈತಲ್ಲ. ಓಯ್ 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 ಓಯ್, ಯಾರೇ ಬರಲಿ ಊರೇ ಹೋಗಲಿ, ನಾವು ನಡಿತೀವಿ ಮುಂದಕ್ಕೆ. ಪೊಲೀಸು ತಿಕ್ಕ ಮುಚ್ಕೊಂಡು ಸುಮ್ಮನೆ ಮನೆಗೆ ಇತ್ಕೋ, ಯಾಕೆ ರೋಡಿಗೆ ಬರ್ತಿ ಅಂತ ನಾವು ಅಂತೀವಿ. ಪೊಲೀಸರಿಗೆ ಮತ್ತು ಮನೆಗೆ ಬಂದು ಹೊಡೆದ್ರೆ ಅಂತೀನಿ, ಸುಮ್ಮನೆ ಅಂತೀನಿ ಪೋ. ಸುಮ್ಮನೆ ಮುಂದಕ್ಕೆ ಹೋಗ್ಬ್ರಿ ಇವಾಗ. ಓ ನಮ್ಮ ದೇಶಕ ಇವರು ಟೆಂಪು ಟೆಂಪು ಏನು ಮಸ್ತ್ ತಗೊಂಡಿದ್ ಗುರು. ಓ ಬಸ್ಸ ಇಲ್ಲ ಇದೇನು ರ್ಯಾಕೆಟ ಗುರು, ಇಷ್ಟೊಂದು ಸ್ಪೀಡಾಗಿ ಹೊಂಟದ, ಯಾವ ಗಾಡಿನೂ ಇಲ್ಲ. ಓಯ್ ಓಯ್ bus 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 ಏನು ಹಳ್ಳಿ ಹೆಂಗೆ ಹಂಗೆ ಹೆಂಗೆ ಅಳ್ಳಾಡಕತ್ತದ ನೋಡ್ರಿ. ಯಾಕಡೆ stop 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 ಬಂದ್ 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 ರೊಕ್ಕ ಕೊಡ್ತಾರೆ ಇವಾಗ ಅವ್ರು. ರೊಕ್ಕ ಕೊಡಲ್ಲ, ಹಂಗೆ ಕಳ್ಸಲಕತ್ತಾರಲ್ಲ ಬೋಳಿ ಮಕ್ಕಳು. ಓಕೆ ನಡ್ರಿ ನಡ್ರಿ. ಇವ್ನು ಮಸ್ತಾಗೈತೆ ಗುರು ಬಸ್. ನೀವು ಏನೇ ಹೇಳ್ರಿ ನೀವು ಕ್ವಾಲಿಟಿ ಮಸ್ತಾಗೈತಿ, ಏನು ಮಸ್ತಾಗೈತಿ ಗೊತ್ತಿಲ್ಲ, ಬಟ್ ಬಸ್ ಮಾತ್ರ ಮಸ್ತಾಗೈತಿ ಬಿಡ್ರಿ. ಈ ಕಡೆ ಈ ಕಡೆ ಈ ಕಡೆ ಅಳ್ಳಾಡ್ಸ್ಕೊಂಡು ಹೋಗ್ಬೇಕು ಬಸ್ನ. ನಡ್ರಿ ನಡ್ರಿ. ಇವಾಗ ನೋಡ್ರಿ ಈಗ ಅದು ಬರಲಿಲ್ಲ ಆ್ಯಡ್, ನಾ ಅಂದಿಲ್ಲ ಬರಲ್ಲ ಅಂತದ್ದು. ಡೇಟ್ ಅಂದರೆ ಡೇಟಾ ಆಫ್ ಮಾಡೇನಿ.
ಇದು ಅಪ್ಲಿಕೇಶನ್ ಆ್ಯಡ್ ಹಾಕ್ಯಾರ ನೋಡಿ, ಅದೆಲ್ಲ ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಅವೆಲ್ಲ ಸ್ಕ್ಯಾಮ್ ಮಾಡ್ತಾರೆ. Don't use. ಯಾವುದೇ ದುಡ್ಡು ಬರೋ ವಸ್ತು ಯೂಸು ಬರ್ತವೆ, ದುಡ್ಡು ಬರ್ತವಂತಂತ ಏನೋ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಯಾವುದ್ರ ಲೇಸಿಂದ ದುಡ್ಡು ಬರಲ್ಲ, ಎಲ್ಲ ಪುಕ್ಕಟ್ ಇರ್ತವೆ, ಪುಕ್ಕಟ್. It's not sponsor, free entry. Okay, ಮುಂದ್ಗಡೆ ಹೋಗೊಂಬ್ರಿ ನಾವು. ಲೈಟ್ ಹಾಕ್ಬೋದಿಲ್ಲ, ಅದು ನನಗೆ ಇವಾಗ ಗೊತ್ತಾಗತ್ತಲ್ಲ ಲೈಟ್ ಹಾಕ್ಬೋದು ಅಂದ್ರೆ. ಇದು ಸೀದಾ ಲೈಟು. ಕತ್ಲು ಕತ್ಲಾಗ್ಬೇಕಲ್ಲ ನಂಗೆ, ಅವಾಗ ಸಖತ್ತಾಗಿರ್ತದೆ ಗುರು. ಕತ್ಲಾದ್ರೆಲ್ಲ ಇನ್ನೂ ಸಖತ್ತಾಗಿ ಕಾಣ್ತದೆ. ಇದು ಬೆಳಗಲಕತ್ತದ, ಸಂಜೆ ಕಲಕತ್ತದ ಗೊತ್ತಿಲ್ಲ, ಬೆಳಗ್ಗೆ ಸಂಜೆ ಆಗಕತ್ತದೇನೋ. ಸಂಜೆ ಕಾಲಿ ಒಂದು ಸ್ವಲ್ಪ ನೋಡಂಬ್ರಿ ಹಂಗೆ. ಸಂಜೆಗೆ ಆದ್ಮೇಲೆ ಏನಾಗ್ತದ? ಹೂ, ಎರಡು ಬಸ್ ಹೊಂಟೋದು ಗುರು. ಈ ಕಡೆ ಆ ಕಡೆ ಒಂದು ಬಸ್ ಐತಲ್ಲ, ಈಗ ಎರಡನೇ ಬಸ್ ಸ್ಟಾರ್ ಬಸ್ ಇದ್ರ bus, star bus, booster bus, bus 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 simulator bus. ಮಸ್ತಾಗೈತೆ ಗುರು, ಮಸ್ತಾಗೈತೆ, ಮಸ್ತಾಗೈತೆ. ಓಯ್ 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 ಓಯ್. ಮುಂದಕ್ಕಿನ ಕಾಲದಾಗ ನಾವು ಬಸ್ಸಿನಾಗೆ ರಿಯಲ್ ಆಗಿ ಫೀಲ್ ಮಾಡ್ಕೋಬೋದು, ಆ ಥರ ಗೇಮ್ಗಳು ಬರ್ತಾವೆ ಫುಲ್ ಮುಂದಕ್ಕಿನ ಕಾಲದಾಗ. ಅಂದ್ರೆ two thousand twenty twenty five, two thousand twenty, two thousand hundred, two thousand ಫಿಫ್ಟೀನ್ದಾಗ ಬರ್ತಾವೆ. ಅಂದ್ರೆ ನಾವು ಹಿಂಗೆ ಮನುಷ್ಯರೇ ಫೀಲ್ನ ಮಾಡ್ಕೋಬೋದು, ಆ ಥರ ಫ್ಯೂಚರ್ದಾಗ ಬರ್ತಾವೆ. ನಾವು ಬದುಕಿದ್ರೆ ಆಡ್ಬೋದು, ಬದುಕಿರ್ಲಿಲ್ಲ ಅಂತಂದ್ರೆ ಹೋಗ್ಬೋದು ಆ ಕಡೆ ಮ್ಯಾಕ್. ಇಲ್ಲಿ ನೋಡ್ರಿ, ಮುಂದೆ ಇನ್ನೊಂದು ಬಸ್ ಹೊಂಟದ. ಓ WhatsApp bro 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 bro. ಏ ಈ ಬಸ್ಸಿನ ಕೈಲಿ ಆಗಲ್ಲೇ ಇದು. ನಮ್ಮ ಬಸ್ ಥರ ಯಾವ ಬಸ್ ಇಲ್ಲಿ ಬಿಡ್ರಿ ನೀವು, ಏನಂತೀರಿ ನೀವು? ನಮ್ಮ ಬಸ್ಸಿಗೆ ಎಷ್ಟು ರೇಟ್ ಕೊಡ್ತೀರಿ ಹಂಗೆ ಹೇಳ್ರಿ ನೀವು. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಇಲ್ಲಿ ಎರಡು ಎರಡು ಕಾರ್ ಹೊಂಟು ಈ ಕಡೆ ಲೇಸ್ ನೋಡ್ರಿ. ಗ ಹೆಡ್ ಶಾಟ್ ಕೊಡೆ ಒಂದು, ಏ ಗಾಡಿಗೆ ಒಂದು ಹೆಡ್ ಶಾಟ್ ಕೊಡೆ ಅಂತ. ರೋಡ್ ಏನೇ ಹೇಳ್ರಿ ಭಾಳ ಸಖತ್ತಾಗೈತಲ್ಲ. ಗಿ ಟ್ಯಾಂಕ್ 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 ಟ್ಯಾಂಕ್. ಇದೆಂತ ಬಸ್ ಸಿಮ್ಯುಲೇಟ್ರ ಏನಿದು? ಗ ಬಸ್ ಬರಲಿ ಬಿಡಲಿ, ಓಯ್ ನಮ್ಮ ಬಸ್ ಹೋಗ್ತಾ ಇರ್ತದ, ನುಗ್ತಾ ಇರ್ತದ. ಯಾವತ್ತು ಯಾರಿಗೂ ಅಂಜಲ್ ನಮ್ಮ ಬಸ್. ಅಂದ್ರೆ ಈ ಕ್ವಾಲಿಟಿ ಮಾಡಂಬ್ರ ನಾವು. ಉಯ್ ಗುತ್ಲಿ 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 ಗೋ ಏನು ಸ್ಪೀಡಾಗ ಹೊಂಟದ ನಮ್ಮ ಬಸ್ಗ. ಉಯ್ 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 ಉಯ್, ಏನು ಸ್ಪೀಡ್, ಏನು ಸ್ಪೀಡ್ ನೋಡ್ರಿ ನಮ್ಮ ಬಸ್, ನಮ್ಮ ಬಸ್ ಸ್ಪೀಡ್ ಯಾರು ಕಿಲ್. ಓಯ್ ಗುಡು ಗುರು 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 ಗುರು, ಏನು ಸ್ಪೀಡಾಗ ಹೊಂಟಿ ನನ್ನ ಬಸ್ ತೊಗೊಂಡು ನಾನು. ನನ್ನ ಬಸ್ಸಿಗೆ ಯಾರೂ ಇಂದ ಕಕ್ಕಲ್ಲ ನೋಡ್ರಿ. Head shot head shot head shot. Petrol ಹಾಕಮ್ಮ ಬೇಡ್ರಿ, ಪೆಟ್ರೋಲ್ ಫುಲ್ ಆದಲ್ಲಿ ಮತ್ತೆ ಹಾಕಂಬ್ರಿ. ಅದೇನೋ ಪೆಟ್ರೋಲ್ ಖಾಲಿ ಆಗನೇ ಆಗತ್ತೆ. ಓಕೆ ಓಕೆ ಓಕೆ, ನಡ್ರಿ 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 ನಡ್ರಿ. ಮುಂದೆ ಇನ್ನೊಂದು ಸರ್ತಿ ಬಂತಂದ್ರೆ ಪೆಟ್ರೋಲ್ ಹಾಕಂಬ್ರಿ, ನೋ ಟೆನ್ಷನ್.
ಉಯ್ ಉಯ್ ಏನು ಸಖತ್ತಾಗಿ ಓಡಿಸ್ತಾ ಇದ್ದೀನಲ್ಲ ಗುಡ್ರು. ನೀವು ರೇಟಿಂಗ್ ಎಷ್ಟು ಕೊಡ್ತೀರಿ ಅಲ್ಲಿ ಟೆನ್ನಿನಾಗ ಎಷ್ಟು ರೇಟಿಂಗ್ ಕೊಡ್ತೀರಿ? ಗ ಈಗ ಹಿಂಗೆ ಓಡಿಸ್ತಕತ್ತೀನಿ ಬಸ್ ಅಲ್ಲಿದು ಫ್ಲೈಟ್ ಅದು. ಉಯ್ ಸುಯ್ ರೊನಾಲ್ಡೋ ಸೂ ಗೋ ಇಲ್ಗೋ ಫುಲ್ ಟರ್ನ್ ಆಗೋದು ಒಂದು ಕಾ ಟರ್ನ್ ಹಿಂಗೆ ಒಳಸ್ಕೊಂಡು ಹೋಗ್ಬೇಕು ನೋಡ್ರಿ. ಇವಾಗ ಹೆಂಗೆ ಉಳಿಸ್ತೀನಿ ನೋಡ್ರಿ, ಇವಾಗ ಹೆಂಗೆ ಉಳಿಸ್ತೀನಿ ನೋಡ್ರಿ, ಹೆಂಗೆ ಉಳಿಸ್ತೀನಿ ನೋಡ್ರಿ, ಹೆಂಗೆ ಟನ್ ಪಟ್ಟ ಶಾರ್ಟ್. ಪ್ಯಾಸೆಂಜರ್ ಕುಂತವ್ರು ಆ ಕಡೆ ಹೋಗ್ಬೇತವ್ರು, ಸ್ವರ್ಗಕ್ಕೆ ಹೋಗ್ತಾರ ಅವ್ರು, ನರ್ಕಕ್ಕೆ ಹೋಗಲ್ಲ ಅವ್ರು. ನಮ್ಮ ಬಸ್ಸಿನ ಕುಂದ್ರು ಸೀದಾ ಸ್ವರ್ಗಕ್ಕೆ ಟ್ರಾನ್ಸ್ಪೋರ್ಟೇಷನ್. ಈಗ ಮ್ಯಾಲೆ ಇನ್ನೊಂದು ಬಸ್ ಹೊಂಟದ. ಕಟ್ಟೋಡೆಂಬ್ರೆ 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 cut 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 bus cut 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 head shot head shot head ರಾ ರಾ ತಾರ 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 ಆಂಬುಲೆನ್ಸ್ ಉಂಟದ, ಆಂಬುಲೆನ್ಸ್ ಉಂಟು, ಆಂಬುಲೆನ್ಸ್ ಹೆಡ್ ಶಾಟ್ ಕೊಡಂಬ್ರನ್. ಅದಕ್ಕೆ ಬಿತ್ತೆ ಇದು ಮುಂದೆ ಏನೋ ಆ್ಯಡ್ ಹಾಕ್ಯಾರ. ಏ ಗೆಳತಿ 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 ಟ್ಯಾಂಕ್ ಹೊಂಟದ, ಪಟ್ ಹೆಡ್ ಶಾಟ್. ಈ ಟ್ಯಾಂಕಿಗೆ ಪಟ್ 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 ಅಂತ ಕೊಡ್ಕತ್ತ ಬಂದೇನು. ಈ ಕಡೆ ಹಿಂಗೆ ಪ್ರೆಸ್ ಮಾಡ್ಬೋದು ಏನು ಓ ಎಮ್ ಜಿ ಗಾಯ್ಸ್ ಇಲ್ಲಿಗೆ ಎಂಡ್ ಆಗ್ಲಕತ್ತದ. ಇವಾಗ ನೆಕ್ಸ್ಟ್ ಮತ್ತೆ ಇನ್ನೊಂದು ಬರ್ತದೆ loading screen, load screen. Is not is loading screen, load screen by is ಲೌಡ is loading screen by law. Sorry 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 it's don't forget is that. ಮುಂದಕ್ಕೆ ಹೋಗ್ಮ್ರೆ ಮುಂದಕ್ಕೆ ಹೋಗ್ಮ್ರೆ ಮುಂದೆ ಯಾರನ್ನ ಅರ್ಧ ರನ್ ಗಾಡಿ ತೊಗೊಂಡು ಹೊಂಟಲ್ಲೇ ಬಾಡಕ ನನ್ನ. ಇರ್ಗ ಮೂರು ಗಾಡಿ ಹೊಂಟವ ನೋಡಿ, ಹೆಂಗೆ ಹೊಡಿತು ನೋಡ್ರಿ. ಕಟ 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 ಕಟ್ ಕಟ್ ಹೆಡ್ ಶಾಟ್. ಈ ದಿನ ದೀನ್ ತನ ದಿರನ ದೀನ್ ತನ ತೋನ್ ತನ ದಿರನ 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 ದೀನ್ ತನ ದಿರನ ದಿರನ. ನಂತರ ಬಸ್ಸು ಯಾರು ಓಡಿಸ್ತಾರೋ, ನಂತರ ಬಸ್ಸು ಯಾರು ಓಡಿಸ್ತಾರೋ. ಏನು ಸ್ಪೀಡಾಗಿ ಹೊಂಟೇನಲ್ಲ ಗುರು ನೋಡ್ರಿ, ಏನು ಸ್ಪೀಡ್ ಆಯ್ತಂತಂದ್ರೆ ಜೀವನದಾಗ ಯಾವ ಈ ಥರ ಬಸ್ಸೇ ಓಡಿಸಿರ್ಬಾರ್ದು. ಉಯ್ಟ್ ಅವ್ರು ಟ ಟ ಟ ಟ ಟ ಮಿಸ್ಸಾಗಿ ಬಂದ್ಬಿಟ್ಟು ಗುದ್ಬಿಟ್ಟೈರಿ. ನಮ್ಮ ಬಸ್ಸಿಗೆ ಯಾಕೆ ಆಕ್ಸಿಡೆಂಟ್ ಆಗಲಾಗಿದ್ದಿಲ್ಲ. ಶಾರ್ಟ್ಕಟ್ನ ತೊಗೊಂಡು ಹೋಗ್ಬೋದನ್. ಮುಂದ್ಗಡೆ ಟರ್ನ್ ಹೊಂಟದಾವ ಗೊತ್ತಾಗ್ಲಕತ್ತದ ಇಲ್ಲಿ ಟರ್ನ್ ನೋಡು. ಪೆಟ್ರೋಲ್ ಪಂಪ್ ಅದೆಲ್ಲ ಮುಂದ್ಗಡೆ ಅಂದ್ರೆ ಪೆಟ್ರೋಲ್ ಪಂಪ್ ಹಾಕೊಂಡು ಬರಂಬ್ರ ಅಂತಂಗೆ. ಈ ಕಡೆ ಆ ಕಡೆ ಹೊಂಟದಿಲ್ಲ ಇದು.
ನಮ್ಗಿಂತ speed ಗುರು ಕಾರ್ ಹೊಂಟದ. ಅದು ಕಾರಿಗೆ ಹಿಂದಾಗ್ತೀವಲ್ಲ ಗಾಯ್ಸ್, ನೀವು ಹೇಳ್ರಿ, ನೀವು ಕಾರಿಗೆ ಹಿಂದಾಗ್ತೀವಿ ಇಲ್ಲಿ ನಾವು ಹೇಳ್ರಿ. ನೀವು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಹೇಳ್ರಿ. ನಾವು ಕಾರಿಗೆ ಹಿಂದಾಗ ನಾವು ಇಲ್ಲಿ ಹೋಗಿ ಊಟನೂ ಮಾಡ್ಬೋದಾ? ಊಟ ಮಾಡ್ಬೋದು, ಇಲ್ಲೇನೋ ಊಟದ ಕೊಟ್ರಲ್ಲ. ಹೌದು, ನಾವು ಇದ್ರಲ್ಲಿ ಇಲ್ಲಿ ಲೇಸಿಂದ ಇಳ್ಕೊಂಡು ಹೋಗಿಬಿಟ್ಟು ಊಟ ಮಾಡ್ಬೋದೇನು? ಊಟ ಹೆಂಗೆ ಮಾಡ್ತಾರೆ ಗೊತ್ತಲ್ಲ ನಿಮ್ಮ. ಊಟ ಹೆಂಗೆ ಮಾಡ್ತಾರೆ, ಹೆಂಗೆ ಇಳಿತಾರೆ ಬಸ್ ಲೇಸಿಂದ? ಈ ಬಸ್ ಲೇಸಿಂದ ಇಳಿತಾರೆ ನಂಗೆ ಗೊತ್ತದ. ಬಸ್ ಲೇಸಿಂದ ಓ ಈ ಥರ ಮಾಡ್ಬೋದೇನು ಬಸ್? ಮತ್ತು ಮುಂದಕ್ಕೆ ಹೆಂಗೆ ಗೊತ್ತದ? ಈ ಹೆಂಗೆ ಉಳಿಸ್ಬೋದು? ಓ ಈ ಥರ ಏನು? ನಿಂದ್ರ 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 ನಿಂದ್ರ, ಏ ಲಾರಿ ಟೆಂಪೋ ನನ್ನ ಮಗನೇ. ಓಕೆ, ನಾವು ಇವಾಗ ಇದು ಇದು ಹಿಂಗೆ ಬ್ರ್ಯಾಂಡ್ ಮಾಡಬೇಡಮ್ಮ, ಈ ಕಡೆ ಉಳಿಸ್ಬೇಕಲ್ಲ. ಈ red red signal red signal ಎಲ್ಲ ಸಿಗ್ನಲ್ ಎಲ್ಲ ಸಿಗ್ನಲ್ ನಡೀತದೆ. ಈ ಕಡೆ ಸುಮ್ಮನೆ ನಾವು. ಯಾಕ್ಲಿ ಏನಾಯ್ತು? ತೂ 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 ತೂ. ಈ ಕಡ್ಲೇಸಿಂದ ಸ್ಟ್ರ್ಯಾನ್ ಪೊಸಿಷನ್ ಶಾರ್ಟ್ ಕಟ್ ತೊಗೊಂಡ್ವಿ, short cut, no tension, test short cut. ಇಲ್ಲ ಐತೆ ನೋಡ್ರಿ, ಪೆಟ್ರೋಲ್ ಪಂಪ್ ಆಲ್ರೆಡಿ ನಮ್ಗೆ ಸಿಕ್ಕೇ ಬಿಟ್ಟತ್. ಪೆಟ್ರೋಲ್ ಪಂಪ್ ಎಷ್ಟು ಲಿಸ್ಟ್ ಹುಡುಕಿ ಆಡಕತ್ತೀವಿ. ನಮ್ದು ಆರೇ ಇಪ್ಪ ಅರವತ್ತನ ಅರವತ್ತೇಳು ಲೀಟ್ರ್ ಅಷ್ಟೇ ಐತೆ ನೋಡ್ರಿ. ಒಂದು ಸ್ವಲ್ಪ ಜಾಸ್ತಿ ಹಾಕ್ರಿ. ಪೆಟ್ರೋಲ್ ಫುಲ್ ಮ್ಯಾಕ್ಸ್ ಮಾಡಿಬಿಡ್ರಣ ನಮ್ಗೆ.
Dimulai dari angka nol ya.
ಯಾವ ಬಸ್ಸಲ್ಲೇ ಇದು? ಓಯ್, ಪೆಟ್ರೋಲ್ ಏನು ಫುಲ್ ಮ್ಯಾಕ್ಸ್ ಅಂತಂದ್ರೆ ಫುಲ್ ಮ್ಯಾಕ್ಸ್ ಬಿಡಕತ್ತಾರಲ್ಲಿ. ಪೆಟ್ರೋಲ್ ಎಷ್ಟು ಬಿಡಕ್ಕೆ ಹೇಳಿ ನನಗೆ ಗೊತ್ತಿಲ್ಲ. Litre by litre, litre by litre, litre by litre.
Terima kasih, hati-hati di jalan.
ಒಂದು ನಿಮಿಷ ಗೈಸ್. ಸೊ ಓಕೆ ಗೈಸ್, ಇವಾಗ ಹಿಂದಕ್ಕೆ ಬರಂಬ್ರಿ, ಒಂದು ಸ್ವಲ್ಪ ಹಿಂದಕ್ಕೆ ತೊಗೊಂಬ್ರಿ. ಓ ಈ ಕಡೆ ಅಲ್ಲಿ, ಈ ಕಡೆ ಅಲ್ಲಿ, ಈ ಕಡೆ ಅಲ್ಲಿ, ಈ ಕಡೆ ತೊಗೋಬೇಕು. ಓಕೆ, ಮುಂದಕ್ಕೆ ಹೋಗಂಬ್ರಿ. ಈ ಕಡೆ ತಿರುಗಿಸಿದೆವು. ಉಯ್ಯು ಉಯ್ಯು, ಗಾಡಿ ಗಾಡಿ ಗಾಡಿ. ಓಕೆ, ಇವಾಗ ಸ್ಟ್ರೈಟ್ ಹೋಗಂಬ್ರಿ. ಇಪ್ಪತ್ತು ಇಪ್ಪತ್ತು ಲೀಟ್ರ್ ತುಂಬಿತ್ಗ, ಸಾರಿ ಎರಡು ನೂರು ಲೀಟ್ರ್ ತುಂಬಿಟ್ಟದ್, ಬಟ್ ರೊಕ್ಕನೇ ಕಟ್ಟಾಗ್ಲಿಲ್ಲ. ಓಕೆ, ಸ್ಟ್ರೈಟ್ ಹೋಗಂಬ್ರಿ, ಸ್ಟ್ರೈಟ್ ಹೋಗಂಬ್ರಿ, ಸ್ಟ್ರೈಟ್ ಹೋಗಂಬ್ರಿ.
ಗುರು ಏನು ಸ್ಪೀಡಾಗಿ ಓಡ್ತೈತ್ಗ ಪೆಟ್ರೋಲ್ ಹಾಕಿದ್ಮೇಲೆ ಫುಲ್ ಏನೋ ಎನರ್ಜಿ ಬಂದ್ಬಿಟ್ಟದಂತ. ಗಿಡ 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 ಹೆಡ್ ಶಾಟ್ ಕೊಡ್ತಿದ್ ನೀವು. ಇವ್ ಯಾವ್ಲೇ ಇವ್ ಯಾವ್ಲೇ ಸೈಡಾಗ್ಲಿ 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 ಓ ಸೈಡಾಗ್ಲಿ ಥೂ ತೂ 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 ಬೋಳೆ ಮಗ ಗಾಡಿ ಅಡ್ಡಾಡ್ತ್ಕೊಂಡು ಹೊಂಟಾನ. ಓಕೆ, ನಮ್ಮ ಮುಂದಕ್ಕೆ ಮುಂದಕ್ಕೆ ಹೋಗ್ಬ್ರಿ ಮುಂದಕ್ಕೆ ಹೋಗ್ಬ್ರಿ ಮುಂದಕ್ಕೆ ಹೋಗ್ಬ್ರಿ ಮುಂದಕ್ಕೆ ಹೋಗಂಬ್ರೆ ಮುಂದಕ್ಕೆ ಹೋಗಂಬ್ರಿ. ಓಕೆ, ನಮ್ಮಮ್ಮ ನಮ್ಮಮ್ಮ ಬಂದಿದ್ರು ಕೈಸುಕೆ. ಈ ಕಡೆ ಬರಮ್ರಿ, ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಈ ಕಡೆ ಟ್ಯಾಂಪ್ ಟ್ಯಾಂಪ್. ಓಕೆ, ಈ ಕಡೆ ತಿರುಗಿಸ್ಲಾಕತ್ತೀನಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಓಕೆ, ಈ ಕಡೆ. ಉಯ್ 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 ಉಯ್, ಏನು ಸ್ಪೀಡ್ ಗುರು. ಪೆಟ್ರೋಲ್ ಹಾಕಿದ ಮೇಲೆ ಎಲ್ಲ ಎಲ್ ಎಸ್ಸಿಂದ ಎನರ್ಜಿ ಬಂದದೇನು, ಅದಕ್ಕೆ ಎಷ್ಟೊಂದು ಸ್ಪೀಡಾಗಿ ಹೊಂಟದ. ರಿಯಲಿ ಅಷ್ಟೊಂದು ಸ್ಪೀಡಾಗಿ ಹೊಂಟದ. ಓಕೆ, ಇದ್ರ ಎಂಡ್ ಯಾವಾಗ ಬರ್ತದ್ಲಿ? ನಾವು ನಾ ಪಲಮೇನ್ದಾಗಿದ್ದೀವಿ, ಇನ್ನು ಪಲಮೇನ್ದಾಗ ಅದು ಬರ್ಬೇಕಂದ್ರೆ ಇನ್ನು ಎಲ್ಲದು ಒಂದು ನಿಮಿಷ ನೋಡಂಬ್ರಿ ಲೊಕೇಶನ್ ಎಲ್ಲಿ ಐತಂತ. ನಮ್ಗೆ ಓ ಲೊಕೇಶನ್ ಇಲ್ಲಿಗೆ ಎಂಡ್ ಆಗಾಕತ್ತದ. Okay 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 head shot head shot head shot head shot head shot head shot. Okay, location ಮುಗ್ದೋಯ್ತು. ಇವಾಗ ಮತ್ತೆ ನೆಕ್ಸ್ಟ್ ಲೊಕೇಶನ್ ಇದನ್ನು ಚೊರಂಬಿಯ ಚೊರಂಬಿಯ ಚುರ್ಲೆಂಬಿನ ಚೊರಂಬಿನ ಗೊತ್ತಿಲ್ಲ ಗೈಸ್, ಏನಾಗಿದೆ ಏನ ಹೆಸರು, ಚುರಂಬಿನ ಬರಂಬಿನ ಚುರಂ ಚೊರಂಬಿ ಏನಾದ ಹೆಸರು ಗೊತ್ತಿಲ್ಲ. ನಡ್ರಿ ಮುಂದಕ್ಕೆ ಹೋಗ್ಬ್ರಿ. ಇವಾಗ ಎಲೆಕ್ಷನ್ ಶಾರ್ಟ್ ಕೊಡ್ ತೊಗೊಂಡು ಹೋಗ್ಬೋದಲ್ಲ, ಎಲೆಕ್ಷನ್ ಶಾರ್ಟ್ ಕೊಡ್ ಇರ್ತದ ಗಾಡಿ. ತೂ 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 ಬಸ್ ಹೊಂಟದ ಬಸ್ ಹೊಂಟದ ಬಸ್. ಇಲ್ಲೇನು ಡ್ರೈವರ್ ಟ್ರ್ಯಾಕ್ ಹಾಕ್ಯಾರ, ಇದೇನಿದು ಉದ್ದಕ್ಕೆ ಹಾಕ್ಯಾರಲ್ಲ. ಏ ಇದು ಲೈಟಿಂದ ಅದು ಇದು ಬೀಳಕತ್ತದೇನ. ಓಕೆ, ನಡ್ರಿ ನಡ್ರಿ ನಡ್ರಿ. ಟರ್ನ್ ಬೈ ಲಿಫ್ಟ್ ಕೊಟ್ಟೆ ನಿಮಗೆ, ಟರ್ನ್ ಟರ್ನ್ ಬೈ ಲಿಫ್ಟ್. ಮುಂದಕ್ಕೆ ಹೋಗ್ಬರ್ರಿ ಇವಾಗ. ಇಲ್ಲೇ ಯಾಕೇನು ಸ್ಪೀಡ್ ಹೋಗಲಾಗಿದೆ, ಪೆಟ್ರೋಲ್ ಖಾಲಿ ಆಯ್ತಾ? ಒಂದು ನಿಮಿಷ ಒಂದು ನಿಮಿಷ ಬಿಡ ಚೇಂಜ್ ಮಾಡಂಬ್ರಿ. ಯಾಕೆನ್ಗ ಮುಂದಕ್ಕೆ ಹೋಗ್ಲಾಗಿದ್ ಗಾಡಿ, ಒಂದು ಸ್ವಲ್ಪ ಆರ ನೋಡಂಬ್ರಿ.
ಗಾಡಿ ಯಾಕೇನು ಮೆಲ್ಕಾಸ್ ಹೊಂಟದಲ್ಲಿ ಗೊತ್ತಾಗ್ಲಿದೆ ಯಾಕೆ. ಕೊಟ್ರಿ ಕೊಟ್ರಿ ಕೊಡ್ರಿ, ಹೆಡ್ ಶಾಟ್ ಕೊಡ್ರಿ. ನಿಂದ್ರು ಒಂದು ಸ್ವಲ್ಪ ಗೇ ಗೇರಿನಾಗ ಹಾಕಮ್ಮ. ಇವಾಗ ಹೊಡ್ತದೆ ಇವಾಗ. ಸೀಲ್ಟ್ ಬೆಲ್ಟ್ ಹಾಕೊಂಡಿರ್ರಿ. ಏನಾದರೂ ಡ್ಯಾಮೇಜ್ ಆಗೈತೆ ಗುರು, ಗೊತ್ತಿಲ್ಲ ಏನೈತೆ. ಗಾಡಿ ಯಾಕೆ ಸ್ಪೀಡಾಗಿ ಹೋಗಲ್ಲ ಇದು. ಇನ್ನೂ ಎರಡು ಕಿಲೋಮೀಟ್ರ್ ಹೋಗ್ಬೇಕೇನು? ಇಲ್ಲ, ಬಸ್ ಸ್ಟ್ಯಾಂಡ್ ಬಂದ್ಬಿಡ್ತು. O M G guys, bus stand ಬಂದೇ ಬಿಡ್ತು. ಬರೇ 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 bus stand bus stand bus stand bus stand bus stand bus stand bus stand. ಏ bus stand bus stand bus stand bus stand bus stand ಬರೇ ನೀವು ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್. ಮಳೆ ಹೊಂಟದ್ಗ. ಓಕೆ, ಒಂದು ಸ್ವಲ್ಪ ಕಂಪ್ಲೀಟ್ ಆಗಿಬಿಡ್ತು. ಓಕೆ, ಸೊ ಗೈಸ್, ಹಂಗೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕೆ ನಾವು ನಮ್ಮ ತುಂಬ ವಿಡಿಯೋ ನೋಡಲಾಗಿರೋ ಒಂದು ಸ್ವಲ್ಪ ನೋಡ್ರಿ. ಹಂಗೆ ಬಾಯ್ ಬಾಯ್ ಗೈಸ್. ಏನು ಅನ್ಬೋದು ಅಂತ ಗೊತ್ತಾಗ್ಲೈತೆ. <laughs> Bye guys.